ಬಂದೇ ಬಿಡ್ತು ಯೂಟ್ಯೂಬ್ ನ್ಯೂ ಶಾರ್ಟ್ ಫ್ಯೂಚರ್. ಬೇಗ ಇದನ್ನು ಯೂಸ್ ಮಾಡಿಕೊಂಡು ನಿಮ್ಮ ಶಾರ್ಟ್ ವಿಡಿಯೋ ಕೂಡ ವೈರಲ್ ಮಾಡ್ಕೊಳ್ಳಿ. ತುಂಬ ಕ್ರೇಜಿ ಆಗಿದೆ, ತುಂಬ ಅಲ್ಟಿಮೇಟ್ ಆಗಿದೆ ಈ future. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಹೋಗಿ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತೀನಿ. ಬಂದೇ ಬಿಡ್ತು ಯೂಟ್ಯೂಬ್ ನ್ಯೂ ಶಾರ್ಟ್ ಫ್ಯೂಚರ್. ಬೇಗ ಇದನ್ನು ಯೂಸ್ ಮಾಡಿಕೊಂಡು ನಿಮ್ಮ ಶಾರ್ಟ್ ವಿಡಿಯೋ ಕೂಡ ವೈರಲ್ ಮಾಡ್ಕೊಳ್ಳಿ. ತುಂಬ ಕ್ರೇಜಿ ಆಗಿದೆ, ತುಂಬ ಅಲ್ಟಿಮೇಟ್ ಆಗಿದೆ ಈ ಫ್ಯೂಚರು. ಏನಪ್ಪ ಈ ಫ್ಯೂಚರು, ಏನು ಅಪ್ಡೇಟು ಅಂತ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಗಾಯ್ಸ್, ಯೂಟ್ಯೂಬಿಂದ ಈಗ ಒಂದು ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಒಂದು ನ್ಯೂ ಫ್ಯೂಚರ್ ಲಾಂಚ್ ಮಾಡಿದ್ದಾರೆ. ಅದು ಯಾರೆಲ್ಲ ಶಾರ್ಟ್ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ, ಶಾರ್ಟ್ ವೀಡಿಯೋಗಳಿಂದ ಮಾನಿಟೈಸೇಷನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಅವ್ರಿಗೆಲ್ಲ ಕ್ರೇಜಿ ಅಂತಲೇ ಹೇಳ್ಬೋದು ಈ ಫ್ಯೂಚರು. ನಿಮ್ಮ ಶಾರ್ಟ್ ವಿಡಿಯೋ ಕೂಡ ವೈರಲ್ ಆಗಬೇಕು ಅಂದರೆ ಈ ಫ್ಯೂಚರ್ನ ಯೂಸ್ ಮಾಡಿಕೊಂಡು ಬೇಗ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ, ಪೋಸ್ಟ್ ಮಾಡಿ. ಸ್ಟಾರ್ಟಿಂಗಲ್ಲೇ ಈ ಫ್ಯೂಚರ್ನ ಯೂಸ್ ಮಾಡಿದ್ರೆ ನಿಮ್ಮ ವಿಡಿಯೋ ಬೇಗನೆ ವೈರಲ್ ಆಗುತ್ತೆ. ಒಂದೇ ರೀತಿ ಶಾರ್ಟ್ ವಿಡಿಯೋಗಳನ್ನ ಹಾಕಿ ನಿಮಗೂ ಕೂಡ ಬೇಜಾರಾಗಿರುತ್ತೆ. ಒಂದೇ ರೀತಿ ಶಾರ್ಟ್ ವಿಡಿಯೋಗಳನ್ನ ನೋಡಿ ಆಡಿಯನ್ಸ್ಗೂ ಬೇಜಾರಾಗಿರುತ್ತೆ. ಇದು ಎಲ್ಲದರಿಂದ ಒಂದು ರಿಲೀಫ್ ಸಿಗುತ್ತೆ. ಈ ಫ್ಯೂಚರ್ನ ಯೂಸ್ ಮಾಡಿಕೊಂಡ್ರೆ ಈಸಿಯಾಗಿ ಟ್ರೆಂಡಿಂಗ್ ವೀಡಿಯೋಸ್ಗಳನ್ನ ಮಾಡ್ಬೋದು. ಸೊ ಏನಪ್ಪ ಫ್ಯೂಚರು, ಎಲ್ಲಿ ಹೋಗಿ ಚೆಕ್ ಮಾಡಬೇಕು, ಎಲ್ಲಿ ಹೋಗಿ ಅಪ್ಡೇಟ್ ಮಾಡಬೇಕು, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫಸ್ಟು ನೀವು ಯೂಟ್ಯೂಬ್ನ ಪ್ಲೇಸ್ಟೋರ್ಗೆ ಹೋಗಿ ಅಪ್ಡೇಟ್ ಮಾಡಬೇಕಾಗತ್ತೆ. ಅಪ್ಡೇಟ್ ಮಾಡಿಲ್ಲ ಅಂದರೆ ಈ ಫ್ಯೂಚರು ನಿಮಗೆ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ. ನಾನು ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಸೊ ಯೂಟ್ಯೂಬ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪ್ಲಸ್ ಐಕನ್ ಕಾಣ್ತಿದೆ ಅಲ್ಲ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ.
ನನ್ನ ವಾಯ್ಸ್ ಮ್ಯೂಟ್ ಆಗಿರೋದ್ರಿಂದ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಕೆಳಗಡೆ ಶಾರ್ಟ್ ಅನ್ನೋ ಆಪ್ಷನ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಎಫೆಕ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು ಹ್ಯಾರೋ ಮಾರ್ಕ್ ತೋರಿಸ್ತಾ ಇದ್ದೀನಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇವಾಗ ಕಾಣ್ತಿದೆ ನೋಡಿ ಒಂದು ಎಫೆಕ್ಟು, ಈ ಎಫೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಮ್ಮ ಫೇಸ್ ಕೂಡ ಸರ್ಕಲಲ್ಲಿ ಕಾಣುತ್ತೆ, ನೀವು ನೋಡ್ತಾ ಇರ್ಬೋದು. ಅಕಸ್ಮಾತ್ ಈ ಫೇಸ್ ಕಾಣೋದು ಬೇಡ, ನಮಗೆ ಇಷ್ಟ ಆಗೋಲ್ಲ ಅನ್ನೋದಾದರೆ ಕೆಳಗಡೆ ಕ್ಯಾಮ್ರಾ ಆಪ್ಷನ್ ಕಾಣ್ತಿದೆ, ಅದನ್ನು ಆಫ್ ಮಾಡಿಕೊಂಡ್ರೆ ಫೇಸ್ ಕಾಣೋದಿಲ್ಲ, ಆನ್ ಮಾಡಿಕೊಂಡ್ರೆ ಮಾತ್ರ ಫೇಸ್ ಕಾಣುತ್ತೆ. ನಾನಿಲ್ಲಿ ಸಿಂಪಲ್ಲಾಗಿ ಆಫ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕ್ಯಾಮ್ರಾ ಆಪ್ಷನ್ನ ಆಫ್ ಮಾಡಿಕೊಂಡ್ರೆ ಫೇಸ್ ಕಾಣೋದಿಲ್ಲ. ನೆಕ್ಸ್ಟ್ ಬಂದು ಈ ವೈಟ್ ಶೀಟ್ ಮೇಲೆ ನಾವೇನಾದರೂ ಡ್ರಾಯಿಂಗ್ನ ಮಾಡಬೇಕಾಗತ್ತೆ. ಲೈಕ್ ನಾನಿಲ್ಲಿ ಸಿಂಪಲ್ಲಾಗಿ ನಿಮಗೆ ತೋರ್ಸೋಕ್ಕೆ ಅಂತ ಈಸಿಯಾಗಿ ಒಂದು ಬಾತುಕೋಳಿನ ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನನಗೆ ಅಷ್ಟು ಈಸಿಯಾಗಿ ಡ್ರಾಯಿಂಗ್ ಮಾಡೋಕ್ಕೆ ಬರೋದಿಲ್ಲ, ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ ಸಿಂಪಲಾಗಿ ಈ ರೀತಿ ಡ್ರಾಯಿಂಗ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ರೀತಿ ಡ್ರಾಯಿಂಗ್ ಮಾಡ್ಕೋಬೇಕು ಅನಿಸುತ್ತೋ ಆ ರೀತಿ ಡ್ರಾಯಿಂಗ್ನ ಮಾಡ್ಕೊಳ್ಳಿ. ನಾನು ಈ ಥರ ಡ್ರಾಯಿಂಗ್ನ ಮಾಡಿಕೊಂಡು ಅದಾದಮೇಲೆ ನಾನಿಲ್ಲಿ ಆ್ಯರೋ ಮಾರ್ಕ್ ತೋರಿಸ್ತಾ ಇದ್ದೀನಿ ನೋಡಿ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ.
ನಿಜವಾಗ್ಲೂ ಈ ಎಫೆಕ್ಟು ಕ್ರೇಜಿಯಾಗಿದೆ ಅಂತಲೇ ಹೇಳ್ಬೋದು. ನೀವು ಮುಂದೆ ನೋಡ್ತಾ ಹೋಗಿ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ ಆ ಎಫೆಕ್ಟ್ ಜನ್ರೇಟ್ ಆಗೋದಕ್ಕೆ. ಸೊ ಅಲ್ಲಿವರೆಗೂ ವೇಟ್ ಮಾಡೋಣ. ನೀವು ನೋಡ್ಬೋದು ಈ ಎಫೆಕ್ಟ್ ಓಕೆ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ನಾನು ಏನೇನೋ ಡ್ರಾಯಿಂಗ್ ಬಿಡಿಸಿದ್ದೆ, ಬಟ್ ಆ ಎಫೆಕ್ಟ್ ಆನ್ ಆದಮೇಲೆ ಈ ರೀತಿ ಕಾಣುತ್ತೆ. ರಿಯಲಿ ಅಮೇಝಿಂಗ್ ಅಂತಲೇ ಹೇಳ್ಬೋದು. ಇದು ಎ I effect ಮೂಲಕ ಆಗಿರುವಂಥದ್ದು. ಸೊ ಎಲ್ಲರೂ ಈ ಎಫೆಕ್ಟ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾದಮೇಲೆ ಶಾರ್ಟ್ ವೀಡಿಯೋಗಳಿಗೆ ಸಾಂಗ್ನ ಆ್ಯಡ್ ಮಾಡೋದ್ರಿಂದ ನಿಮ್ಮ ಶಾರ್ಟ್ ವೀಡಿಯೋ ಇನ್ನೂ ಜಾಸ್ತಿ ವೈರಲ್ ಆಗುತ್ತೆ. ಸೊ ಸಿಂಪಲ್ಲಾಗಿ ನಾನಿಲ್ಲಿ ಆ್ಯಡ್ ಸಾಂಗ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಸಾಂಗ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಸಾಂಗ್ಸ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಸಿಂಪಲ್ಲಾಗಿ ತೋರ್ಸೋಕ್ಕೋಸ್ಕರ ಕನ್ನಡದ ಯಾವುದಾದ್ರೂ ಒಂದು ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಸಾಂಗ್ಸ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಟ್ರೆಂಡಿಂಗಲ್ಲಿರೋ ಸಾಂಗ್ಸ್ ಆಗಿರ್ಬೋದು, ಕನ್ನಡ ಸಾಂಗ್ಸ್ ಆಗಿರ್ಬೋದು, ಯಾವ ಸಾಂಗ್ಸ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನೀವು ಸೆಲೆಕ್ಟ್ ಮಾಡಿರೋ ಸಾಂಗು ಈ ಪಿಕ್ಚರ್ಗೆ ಆ್ಯಡ್ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಆ್ಯರೋ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ, ಪಿಕ್ಚರ್ಗೆ ಸಾಂಗು ಪ್ಲೇಸ್ ಆಗಿರುತ್ತೆ. ಬಟ್ ಈ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ, because ಇದು ಪಿಕ್ಚರ್ ಅಷ್ಟೇ. ಇದನ್ನು ನಾವು ವೀಡಿಯೋ ಆಗಿ ಕನ್ವರ್ಟ್ ಮಾಡಬೇಕಾಗತ್ತೆ. ಅದು ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಏನಿಲ್ಲ, ಸಿಂಪಲ್ಲಾಗಿ ನಿಮಗೆ ಕಾಣ್ತಿದೆ ಎಲ್ಲ round circle, red and white colour. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸಾಕು, ನಿಮಗೆ ಎಷ್ಟು ಸೆಕೆಂಡ್ ವೀಡಿಯೋ ಬೇಕೋ ಅಷ್ಟು ಸೆಕೆಂಡ್ ವೀಡಿಯೋ ಅಲ್ಲಿ ಕ್ರಿಯೇಟ್ ಆಗುತ್ತೆ ಈ ಪಿಕ್ಚರ್ಗೆ. ಸೊ ನಾನಿಲ್ಲಿ ಫಿಫ್ಟೀನ್ ಸೆಕೆಂಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ವಿ ಪಿಕ್ಚರ್ನ ವೀಡಿಯೋ ಆಗಿ ಕನ್ವರ್ಟ್ ಮಾಡ್ಕೋಬೋದು. ನೀವು ಇದೇ ಎಲ್ಲ ಯಾವುದಾದ್ರೂ ಚಿತ್ರ ಬಿಡಿಸ್ಬೋದು, ಇದೇ ರೀತಿ ಎಫೆಕ್ಟ್ ಆಗುತ್ತೆ. ನಾನು ಯಾವ್ಯಾವ ಚಿತ್ರ ಬಿಡಿಸಿದ್ದೀನಿ ಅಂತ ಲಾಸ್ಟಲ್ಲಿ ಇಮೇಜ್ ಹಾಕ್ತೀನಿ, ನೀವು ನೋಡ್ಬೋದು.
ಸೊ ಇದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಾನು ಇದನ್ನು ಪೋಸ್ಟ್ ಮಾಡಬೇಕಾದ್ರೆ ಟ್ರೆಂಡಿಂಗ್ ಎಫ್ ಟ್ರೆಂಡಿಂಗ್ ಎಫೆಕ್ಟ್ ಅಂತ ಹೇಳಿ ಒಂದು ಸಿಂಬಲ್ ಹಾಕಿ, ಹ್ಯಾಶ್ಟ್ಯಾಗ್ ಹಾಕಿ, trending hashtag YouTube short YouTube short song by YouTube YouTube videos and shorts, ಈ ರೀತಿ ಟ್ರೆಂಡಿಂಗಲ್ಲಿರೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಬಂದು ವಿಸಿಬಿಲಿಟಿ, ಅನ್ಲಿಸ್ಟಲ್ಲಾಡಿದ್ರು ಇರ್ಬೋದು, ಪಬ್ಲಿಕಲ್ಲಾದರೂ ಇಡ್ಬೋದು. ಸೊ ಪಬ್ಲಿಕ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್
ಡೈರೆಕ್ಟ್ ಇಲ್ಲಿ ಕಾಣ್ತಿದೆಯಲ್ಲ ಅಪ್ಲೋಡ್ ಶಾರ್ಟ್ ಅಂತ ಹೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಟ್ರೆಂಡಿಂಗಲ್ಲಿರೋ ಎಫೆಕ್ಟ್ನ ಬಳಸ್ಕೊಂಡು ವಿಡಿಯೋ ಮಾಡೋದ್ರಿಂದ ನಿಮ್ಮ ವಿಡಿಯೋ ಖಂಡಿತ ವೈರಲ್ ಆಗುತ್ತೆ, ಡೌಟೇ ಬೇಡ. ಈಗ ರೀಸೆಂಟಾಗಿ ಬಂದಿರೋ ಎಫೆಕ್ಟ್ ಇದು. ಸೊ ಬೇಗನೆ ಈ ಎಫೆಕ್ಟ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಶಾರ್ಟ್ಸ್ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿ. ಆದಷ್ಟು ಜಾಸ್ತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿರಿ, ಖಂಡಿತ ನಿಮ್ಮ ವಿಡಿಯೋ ವೈರಲ್ ಆಗೇ ಆಗುತ್ತೆ. ಸೊ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂದರೆ ನೀವು ದಿನಕ್ಕೆ ನೂರು ಶಾರ್ಟ್ನಗಳುಗಳನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ನಿಮಗೆ ಯಾವ ಚಿತ್ರ ಬಿಡ್ಸೋಕ್ಕಾಗುತ್ತೋ ಸಿಂಪಲಾಗಿ ಆ ಚಿತ್ರನ ಬಿಡಿಸ್ಬೋದು. ನಾನು ಲಾಸ್ಟಲ್ಲಿ ಫೋಟೋ ಹಾಕ್ತೀನಿ ಯಾವ ಥರ ಚಿತ್ರಗಳು ಬಿಡಿಸ್ಬೋದು ಅಂತ ಹೇಳಿ. ಆ ರೀತಿ ನೀವು ಒಂದು ಹತ್ತು ವಿಡಿಯೋಗ ಹತ್ತು ಚಿತ್ರಗಳನ್ನ ಬಿಡಿಸಿ ಈ ರೀತಿ ಎಫೆಕ್ಟ್ನ ಯೂಸ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಿ. ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಒಂದು ವಿಡಿಯೋ ಎಡಿಟ್ ಮಾಡೋಕ್ಕೆ. ಟೆನ್ ಮಿನಿಟ್ಸಲ್ಲಿ ಟೆನ್ ಶಾರ್ಟ್ಸ್ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ಇದರಿಂದ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಯೂಟ್ಯೂಬ್ ಶಾರ್ಟಿಂದ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಆ್ಯಂಡ್ ಯೂಟ್ಯೂಬ್ ಶಾರ್ಟ್ಗೆ ಚೆನ್ನಾಗಿ ವ್ಯೂಸ್ ಬರುತ್ತೆ. ಸೊ ಯಾರು ಕೂಡ ಈ ಎಫೆಕ್ಟ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಇರ್ಬೋದು, ನಾನು ಇನ್ನೊಂದು ಇಮೇಜ್ನ ಕ್ರಿಯೇಟ್ ಮಾಡಿದ್ದೀನಿ. ಸಿಂಪಲಾಗಿ ಬಾತುಕೋಳಿ ಚಿತ್ರನೇ ಬಿಡಿಸಿದ್ದೀನಿ. ನಂಗೆ ಅದನ್ನೇ ಈಸಿಯಾಗಿ ಬಿಡ್ಸೋಕ್ಕೆ ಬರೋದು, ಬಟ್ ಅದಕ್ಕೆ ಕಲರ್ ಚೇಂಜ್ ಆಗಿದೆ.
ಸೊ ನೋಡಿದ್ರಲ್ಲ, ಯೂಟ್ಯೂಬ್ ನ್ಯೂ ಫ್ಯೂಚರ್ ಅಲ್ಟಿಮೇಟ್ ಆಗಿದೆ ಅಂತಲೇ ಅನಿಸ್ತಿದೆ ಅಲ್ವಾ? ನೀವು ಕೂಡ ಈ ಫ್ಯೂಚರ್ನ ಯೂಸ್ ಮಾಡಿಕೊಂಡು ಬೇಗ ಬೇಗ ವಿಡಿಯೋನ ಕ್ರಿಯೇಟ್ ಮಾಡಿ ಶಾರ್ಟಲ್ಲಿ ಅಪ್ಲೋಡ್ ಮಾಡಿ, ಸೂಪರಾಗಿರುತ್ತೆ. ಬೇಗ ನಿಮ್ಮ ವೀಡಿಯೋಗಳನ್ನ ವೈರಲ್ ಮಾಡ್ಕೊಳ್ಳಿ. ಇದು ಹಳೇದಾದಷ್ಟು ವೀಡಿಯೋಗಳಿಗೆ ವ್ಯೂಸ್ ಕಡಿಮೆ ಆಗುತ್ತೆ. ಹೊಸದ್ರಲ್ಲೇ ನೀವು ಈ ರೀತಿ ವೀಡಿಯೋಗಳನ್ನ ಕ್ರಿಯೇಟ್ ಮಾಡಿ ಪೋಸ್ಟ್ ಮಾಡಿದ್ರೆ ಬೇಗನೆ ವೈರಲ್ ಆಗುತ್ತೆ. ಸೊ ಇನ್ಯಾಕೆ ತಡ, ಇವಾಗಿಂದನೇ ಶಾರ್ಟ್ ವೀಡಿಯೋನ ಕ್ರಿಯೇಟ್ ಮಾಡಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.